ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಎಲ್ಲರೂ ಕೂಡ ಬಾಲ್ಯಕಾಲದಲ್ಲಿ ಸವಿದಿರುವಂಥ ಒಂದು ರೆಸಿಪಿ, ಅದರ ಜೊತೆ ನಾನಿವತ್ತು ಬಂದಿದ್ದೀನಿ. ಒಂದು ಏಯ್ಟೀಸ್ ನೈಂಟೀಸ್ ಕಾಲದಲ್ಲಿ ಎಲ್ಲರೂ ಕೂಡ ಇದನ್ನು ಟೇಸ್ಟ್ ಮಾಡಿಯೇ ಇಡ್ತಾರೆ. ಅದು ಮೈದಾ ಸಕ್ಕರೆ ಎಲ್ಲ ಉಪಯೋಗಿಸ್ಕೊಂಡು ಮಾಡೋದು. ಆದರೆ ಇವತ್ತು ನೋಡಿ ಹುರಿಗಡಲೆ ಉಪಯೋಗಿಸ್ಕೊಂಡು ತುಂಬ ಹೆಲ್ದಿಯಾಗಿ ಅದೇ ರೆಸಿಪಿ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ಪು ಪುಟಾಣಿ ತಗೊಂಡಿದ್ದೀನಿ. ಕರೆಕ್ಟ್ ಅರ್ಧ ಕಪ್ಪು. ಇದರಲ್ಲಿ ಮೆಷರ್ಮೆಂಟ್ ಕರೆಕ್ಟ್ ಆಗಿರಬೇಕು, ಆಗ ನಮಗೆ ಕರೆಕ್ಟಾಗಿ ಎಲ್ಲ ಕೂಡ ಸರಿಯೇ ಸಿಗುತ್ತೆ. ನೋಡಿ, ಅರ್ಧ ಕಪ್ಪು ಪುಟಾಣಿ ತಗೊಂಡಿದ್ದೀನಿ. ಮೈದಾ ಅದೇ ರೀತಿ ಸಕ್ಕರೆ ಏನಿಲ್ಲ ಇದಕ್ಕೆ ಈ ರೆಸಿಪಿಗೆ. ಅರ್ಧ ಕಪ್ಪು ಪುಟಾಣಿ ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಹುಡಿ ಮಾಡಬೇಕು. ಇದನ್ನು ಸ್ವಲ್ಪ ಹುಡಿ ಮಾಡಿ ತರ್ತೀನಿ ನಾನು. ನೋಡಿ, ಇವಾಗ ಇದು ಪುಟಾಣಿ ಹುಡಿ ಆಗಿದೆ. ಇವಾಗ ಈ ರೀತಿ ಇದೆ. ಆಮೇಲೆ ಇದಕ್ಕೆ ನಾನಿಲ್ಲಿ ಸ್ವೀಟಿಗೆ ನಾನಿಲ್ಲಿ ಬೆಲ್ಲ ಸೇರಿಸ್ತಾ ಇರೋದು. ಸಕ್ಕರೆ ಬೇಕಿದ್ದವರು ಸಕ್ಕರೆ ಹಾಕ್ಬೋದು, ಆದರೆ ಬೆಲ್ಲ ಉಪಯೋಗಿಸ್ಕೊಂಡು ಮಾಡಿದ್ರು ಕೂಡ ಸಖತ್ತಾಗಿಯೇ ಬರುತ್ತೆ. ಅರ್ಧ ಕಪ್ ಕರೆಕ್ಟ್, ನಾವೆಷ್ಟು ತಗೊಂಡು ಹುರಿಗಡಲೆ ಎಷ್ಟು ತಗೋತೀವೋ ಅಷ್ಟೇ. ಆಮೇಲೆ ಅದಕ್ಕೆ ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಪುನಃ ಇದನ್ನು ಹುಡಿ ಮಾಡಬೇಕು. ನೋಡಿ, ಈ ರೀತಿ ಬರಬೇಕು. ನಾವೆಷ್ಟು ಹುರಿಗಡಲೆ ತಗೊಂಡಿದ್ದೀವೋ ಅಷ್ಟೇ ಬೆಲ್ಲದ ಹುಡಿ ಕೂಡ ತಗೋಬೇಕು. ಫೈನಾಗಿ ಹುಡಿ ಆಗಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನೋಡಿ, ಈ ರೀತಿ ಬರಬೇಕಿದೆ ಇವಾಗ. ಇನ್ನು ಇದಕ್ಕೆ ತುಪ್ಪ, ತುಪ್ಪ ಕಾಲು ಕಪ್, ಅದರ ಅರ್ಧ ಸಾಕು. ತುಪ್ಪ ಕರೆಕ್ಟ್ ಕಾಲು ಕಪ್ಪು ಬೇಕು. ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡೋದಂದ್ರೆ ಜಾಸ್ತಿ ಏನು ಬೇಡ. ಇವಾಗ ಸ್ಟವ್ ಆನ್ ಆಗಿದೆ ಅಲ್ವಾ, ನಾವಿವಾಗ ತುಪ್ಪ ಹಾಕೊಂಡಾಗ ಸ್ವಲ್ಪ ಗಟ್ಟಿ ತುಪ್ಪ ಅಲ್ವಾ ಅದು, ಅದು ಕರೆಕ್ಟ್ ನೀರಾಗಿ ಬರಬೇಕು ಅಷ್ಟೇ. ಅದಕ್ಕಿಂತ ಜಾಸ್ತಿ ಬಿಸಿ ಆಗೋದು ಆ ಥರ ಏನು ಬೇಡ. ಜಸ್ಟ್ ಆ ಗಟ್ಟಿ ತುಪ್ಪ ನೀರಾಗಿ ಬಂದರೆ ಸಾಕು, ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಬಿಸಿ ತುಪ್ಪ ಎಲ್ಲ ಕರಗಿ ನೋಡಿ ಈ ರೀತಿ ಇದೆ. ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ಹುರಿಗಡಲೆ ಇದೆಯಲ್ವಾ, ಅದನ್ನು ಸೇರಿಸಬೇಕು. ಹುರಿಗಡಲೆ, ಬೆಲ್ಲ, ಏಲಕ್ಕಿ ಅಷ್ಟೇ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದ್ರ ಜೊತೆನೆ ಬಿಸಿ ಬಿಸಿ ತುಪ್ಪಕ್ಕೆ ನಾವು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡೋದು. ಅಂದರೆ ಅಳತೆ ಎಲ್ಲ ಕರೆಕ್ಟಾಗಿರಬೇಕು. ಅರ್ಧ ಕಪ್ ಹುರಿಗಡಲೆ, ಬೆಲ್ಲ, ಅದಕ್ಕೆ ಅದರ ಅರ್ಧ ಕಾಲು ಕಪ್ಪು ನಾನು ತುಪ್ಪ ತಗೊಂಡಿರೋದು. ಇನ್ನು ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಸೆಟ್ಟಾಗಿ ಬರಬೇಕು. ನೋಡಿ, ಇದೇ ರೀತಿ ಮಾಡೋದು. ಅಂದರೆ ಇಲ್ಲಾಂದರೆ ಮೈದಾ ಸಕ್ಕರೆ ಎಲ್ಲ ಉಪಯೋಗಿಸ್ಕೊಂಡು ಮಾಡೋದು. ಅದೇ ರೆಸಿಪಿ, ಅದೇ ರುಚಿ, ಟೇಸ್ಟು ಅದಕ್ಕಿಂತ ಹೆಲ್ದಿ ಆಗಿರುತ್ತೆ, ಟೇಸ್ಟು ಸೂಪರಾಗಿ ಬರುತ್ತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಮಾಡೋದಕ್ಕೆ ಜಸ್ಟ್ ಒಂದು ಹತ್ತು ನಿಮಿಷ ಇದ್ದರೆ ಸಾಕು, ಜಾಸ್ತಿ ಟೈಮು ಬೇಡ. ಸಡನ್ನಾಗಿ ಒಂದು ಸ್ವೀಟ್ ತಿನ್ನಬೇಕು, ಮಕ್ಕಳು ಕೇಳ್ತಾರೆ ಅಂತಿದ್ರೆ ನಮಗೆ ಖಂಡಿತ ಇದನ್ನು ರೆಡಿ ಮಾಡ್ಬೋದು. ನೋಡಿ, ಸೂಪರಾಗಿ ಬರುತ್ತೆ. ಜಾಸ್ತಿ ಟೈಮು ತಗೊಳ್ಳಲ್ಲ, ಜಾಸ್ತಿ ಕಷ್ಟನೂ ಇಲ್ಲ ಮಾಡೋದಕ್ಕೆ, ತುಂಬ ಸರಳ. ನೋಡಿ, ಇವಾಗ ಇದು ಸೆಟ್ ಆಗಿದೆ, ಫುಲ್ಲಾಗಿ ತುಪ್ಪದ ಜೊತೆ ಮಿಕ್ಸ್ ಆಗಿರಬೇಕು. ಇನ್ನು ಇದನ್ನೊಂದು ತುಪ್ಪ ಸವರಿದಂತಹ ಬೌಲಿಗೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇನ್ನು ನಿಮಗೆ ಇದು ಯಾವ ಶೇಪಲ್ಲಿ ಬೇಕಂದರೆ ಇದು ಕ್ಯೂಬ್ ಶೇಪಲ್ಲಿ ನಾವು ನಾರ್ಮಲ್ ಸಿಗೋದು ನಮಗೆ, ಅದೇ ಅಳ ಅದ್ರ ಯಾವ ರೀತಿ ಬರುತ್ತೆ ಅದೇ ರೀತಿ ಸೆಟ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಟೈಟಾಗಿ ಈ ರೀತಿ ಪ್ರೆಸ್ ಮಾಡಬೇಕು, ಆವಾಗ ಕರೆಕ್ಟ್ ಸೆಟ್ಟಾಗಿ ಸಿಗುತ್ತೆ ನಮಗೆ.
ಜಾಸ್ತಿ ಅಂದರೆ ಸ್ವಲ್ಪ ದಪ್ಪನೇ ಇದ್ದರೆ ಅದರ ಮೇಲ್ಗಡೆನೇ ಹಾಕ್ಕೊಳ್ಳಿ. ಸ್ವಲ್ಪ ಅಂದರೆ ದಪ್ಪ ಜಾಸ್ತಿ ಬೇಕು ಅಂತ ಇದ್ದರೆ, ಕರೆಕ್ಟ್ ಕ್ಯೂಬ್ ಥರನೇ ಬೇಕು ಅಂತ ಇದ್ದರೆ ಇನ್ನೂ ಕೂಡ ನಿಮಗೆ ಸ್ವಲ್ಪ ದಪ್ಪಕ್ಕೆ ಸೆಟ್ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೆಟ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ತುಪ್ಪ ಹಾಕೋದು ಆ ಥರ ಏನು ಬೇಡ ನೋಡಿ, ಇದೇ ರೀತಿ ಪ್ರೆಸ್ ಮಾಡಿಕೊಂಡೇ ಇದನ್ನು ಸೆಟ್ ಮಾಡಿರೋದು. ಇನ್ನು ನಿಧಾನಕ್ಕೆ ಇದನ್ನು ಕಟ್ ಮಾಡಬೇಕು. ಬಾಯಲ್ಲಿ ಇಟ್ಟರೆ ಸಾಕಿ ಸಾಕು ಕರಗೋಗುತ್ತೆ, ಆ ರೀತಿಯಂತಹ ಒಂದು ಸ್ವೀಟ್ ಇದು. ಕಟ್ ಮಾಡುವಾಗಲೂ ಅದೇ ರೀತಿ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು, ಬೇಗ ಅದು ಹುಡಿ ಆಗ್ಬೋದಲ್ವ, ಆದ ಕಾರಣ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಬರುತ್ತೆ, ಏನು ಟೆನ್ಷನ್ ಬೇಡ, ಅಷ್ಟು ಸುಲಭವಾಗಿ ಮಾಡ್ಬೋದಾದಂತಹ ಒಂದು ರೆಸಿಪಿ. ಎಲ್ಲರೂ ಕೂಡ ಇದನ್ನು ಟೇಸ್ಟ್ ಮಾಡಿರ್ತಾರೆ. ಅಂದರೆ halkova ಅಂತೀವಿ ನಾವು, ಅಥವಾ ಏನೋ ಬೇರೆ ಹೆಸರು, ಕೆಲವರು ಬೇರೆ ಹೆಸರಲ್ಲೂ ಕರೀತಾರೆ. ಅಂದರೆ ಆ ಒಂದು ಗ್ಲಾಸ್ ಭರಣಿಯಲ್ಲಿ ನಾರ್ಮಲ್ ಎಲ್ಲ ಶಾಪ್ಗಳಲ್ಲೂ ಕೂಡ ಇವಾಗೂ ಕೂಡ ಇರುತ್ತೆ ಕೆಲವೊಂದು ಶಾಪಲ್ಲೆಲ್ಲ. ನೋಡಿ ಈ ರೀತಿ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕಿಂತಲೂ ಕೂಡ ಕ್ಯೂಬ್ ಥರ ಅಂದರೆ ಇನ್ನೂ ದಪ್ಪಕ್ಕೆ ಆ ಥರ ಬೇಕಿದ್ರೆ ಇನ್ನೂ ಕೂಡ ಸ್ವಲ್ಪ ಸೆಟ್ ಮಾಡುವಾಗ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ, ಸೂಪರ್ ಆಗಿರುತ್ತೆ. ಬೆಲ್ಲ ಆಮೇಲೆ ಹುರಿಗಡಲೆ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು, ಸಕ್ಕರೆ ಮೈದಾ ಏನು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಾಕ ಮಾಡಬೇಕು ಆ ಥರ ಟೆನ್ಷನ್ ಏನು ಬೇಡ. ನೋಡಿ ಯಾವ ರೀತಿ ಇದೆ ಅಂತ. ಖಂಡಿತ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕೋ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇನ್ನೊಂದು ಟೇಸ್ಟಿ ವೆರೈಟಿ healthy recipe ಜೊತೆನೇ ಬರ್ತೀನಿ. Okay, thank you.